ಖಂಡಿತವಾಗ್ಲು ಖಂಡಿತವಾಗ್ಲು ನಾನು ಜನರನ್ನ ಮಾತನಾಡಿಸೋದು ಪ್ರಯತ್ನ ಮಾಡ್ತೀನಿ. ಇಲ್ಲಿ ನೀರಿನ ಸಮಸ್ಯೆ ಎಷ್ಟು ದಿನಗಳಿತ್ತು, ಈ ಕ್ಷಣಕ್ಕೆ ಸಾಲ್ವ್ ಆಗಿದೆ, ಮುಂದೆ ಸಾಲ್ವ್ ಆಗುತ್ತೆ ಅನ್ನೋದು ಭರವಸೆ ಇದೆ ನಿಮ್ಗೆ?
ಭರವಸೆ ಇದೆ, ಆದ್ರೆ ಕಾದು ನೋಡ್ಬೇಕು.
ಹಾ, ಈಗ ಏನೇನ್ ಹಿಂದೆ ಸಮಸ್ಯೆ ಏನೇನಿತ್ತಮ್ಮ?
ಹಿಂದೆ ಸಮಸ್ಯೆ ತುಂಬಾ ಇತ್ತು ಸರ್. ಅಂತ ನಮ್ಮಂತ ಅಂಗವಿಕಲರು, ವೃದ್ಧರು, ಬಾಣಂತಿಯರೆಲ್ಲ ನೀರ್ ತರೋ ತುಂಬಾ ಕಷ್ಟ ಆಗ್ತಿತ್ತು. ಈಗ ಈ ಟ್ಯಾಂಕ್ ಹಾಕಿದ್ಮೇಲೆ ಸ್ವಲ್ಪ ಈಸಿಯಾಗಿ ನಮ್ಗೆ ನೀರಿಗೆ.
ಯಾವಾಗ ನೀರಿನ ಟ್ಯಾಂಕ್ ಬಂದಿರುವಂತದ್ದು ನಿಮ್ಗೆ?
ಈಗ ಒಂದು ಹತ್ತು ಒಂದು ವಾರ ಹತ್ತು ದಿನ
ವಾರ. ಓಕೆ, ಅಂದ್ರೆ ನೀವು ದೂರೆಲ್ಲ ಕೊಟ್ಟಿದ್ರಾ ಹೇಗೆ ಇವ್ರಲ್ಲಿ ಸಮಸ್ಯೆ ಇದೆ ಏನಂತ ಅಂತಲ್ಲ?
ಸಮಸ್ಯೆ ಇದೆ ಅಂತ ನಾವ್ ನಾವೇ ಇದ್ ಮಾಡ್ಕೊಂಡು ಮಾತಾಡ್ತಿದ್ವಿ,
ಹಂಗೆ ಬಿ ಡಿ ಎಸ್ ಅವರು ಯಾರಿಗೂ ದೂರ್ ಕೊಟ್ಟಿರ್ಲಿಲ್ಲ.
ನಾವು ಕೊಟ್ಟಿರ್ಲಿಲ್ಲ.
ಓಕೆ, ನಿಮ್ಗೆ ಯಾರಿಗೆ ಸಮಸ್ಯೆ ಇತ್ತಮ್ಮ ಇಲ್ಲಿ?
ನಮ್ಗೆ ನೀರಿನ ಸಮಸ್ಯೆ ಸರ್ ಇರೋದು. ನಮ್ಗೆ ಇಲ್ಲಿ ಅಂಗ ನಾವು ನಾವು ಖುದ್ದಾಗಿ ನಾವು ಅಂಗವಿಕಲರು, ನಮ್ಗೆ ನೀರು ತುಂಬಾ ಕಷ್ಟ ಆಗ್ತಿತ್ತು. ಈಗ ಸುಮಾರು ಜನ ಅಂಗವಿಕಲರಿದ್ದಾರೆ, ವಯಸ್ಸಾದವ್ರು ಇದ್ದಾರೆ. ಮೇಲೆ ಕೆಳಗಡೆ ಇರೋರು ಹೆಂಗಾದ್ರೂ ಒಂದ್ ನಾಲ್ಕು ದಿನ ನಾವು ಅಂಗವಿಕಲರೇನೆ, ಆದ್ರೂ ನಾಲ್ಕು ದಿನಕ್ಕೆ ನಾವು ಹೆಂಗಾದ್ರೂ ತಗೊಂಡ್ ಹೋಗ್ಬಿಡ್ಬೋದು. ಯಾರಾದ್ರೂ ಜೊತೆಲಿ ನೀರ್ ಹಿಡಿಯೋರನ್ನು ತಗೊಂಬಂದ್ ಕೊಟ್ಬಿಡ್ತಾರೆ. ಮೇಲೆ ಹತ್ತಿಳಿಯೋರು ತುಂಬಾ ಕಷ್ಟ ಪಡ್ತಾರೆ, ಅಂತವ್ರಿಗೆ ತುಂಬಾ ತೊಂದರೆ ಆಗ್ತಿದೆ. ನೀರಿನಂತೂ ತುಂಬಾ ಸಮಸ್ಯೆ ಇದೆ ಸರ್.
ಸಮಸ್ಯೆ ಇದೆ.
ಇದೆ
ನಿಮ್ಗೆ ಮನೆಗಳಿಗೆ ನೀರ್ ಬರೋಕೆ ವ್ಯವಸ್ಥೆ ಇಲ್ಲ, ಅದು ಪಾತ್ರೆ ತೊಳಿಲಿಕ್ಕೆ ಬಟ್ಟೆ ತೊಳಿಲಿಕ್ಕೆಲ್ಲ ಸಮಸ್ಯೆ ಆಗತ್ತೆ.
ಈ ವ್ಯವಸ್ಥೆ ಇಲ್ಲ ಸರ್. ಆದ್ರೆ ಉಪ್ಪು ನೀರ್ ಬರೋದಕ್ಕೆ ನಾವು ಉಪ್ಪು ನೀರ್ ಬಂದ್ರೆ ನಮ್ಗೆ ಎಲ್ಲದಕ್ಕೂ ಸರಿ ಹೋಗುತ್ತೆ ಸರ್. ಇವಾಗ ನೀರ್ ಇಲ್ದೇ ಇರೋದಕ್ಕೆ ಈ ನೀರ್ ಬರ್ತಿರೋದು ತುಂಬಾ ಹೆಲ್ಪ್ ಆಗಿದೆ. ಇದು ಈಗ ಒಂದು ವಾರದಿಂದ ನಮ್ಗೆ ತುಂಬಾ ಹೆಲ್ಪ್ ಆಗಿದೆ.
ಕಡೆ ಎಲ್ಲ ನೀರು ತುಂಬಾ ಇದು ಪೆಟ್ರೋಲ್ ನೀರು ಬರ್ತಾ ಇದೆಯಲ್ಲ ಸರ್, ನಮ್ ಕಡೆ ಸುಮಾರು ಈಗ ಈಗೀಗ ನೀರ್ ಬಿಡ್ತಾ ಇದಾರೆ. ಮುಂಚೆ ಅಂತೂ ನೀರ್ ನಮ್ಗೆ ಸರಿಯಾಗಿ ಬರ್ತಾ ಇರ್ಲಿಲ್ಲ. ಇವಾಗ ಇದೆಲ್ಲ ಬರ್ತಾ ಇರೋದಕ್ಕೆ ನೀರ್ ಬರ್ತಾ ಇದೆ. ಅದಕ್ ಮುಂಚೆ ನಮ್ ಸಮಸ್ಯೆ ಗೊತ್ತಿರ್ಲಿಲ್ವಾ ಯಾರಿಗೂನು? ಅಲ್ಲ, ನಮ್ಗೆ ಗೊತ್ತಿರ್ಲಿಲ್ವಾ ಸರ್ ಯಾರಿಗೂ? ಈಗ ಹೆಂಗ್ ಗೊತ್ತಾಯ್ತು, ಈಗ ಹೆಂಗ್ ಬರ್ತಾ ಇದಾರೆ? ಈಗ ಆ ಕಡೆ ಎಲ್ಲ ಪೂರ್ತಿ ನಾವು ಯೂಸ್ ಮಾಡಕ್ಕೆ ಆಯ್ತಲ್ಲ ಪೆಟ್ರೋಲ್ ನೀರು, ಆದ್ರೂ ಯೂಸ್ ಮಾಡ್ ಇದೇ ಏರಿಯಾನೇ ನಾನಿರೋದು.
ಯಾವ ಏರಿಯಾಮ್ಮ
ಪೆಟ್ರೋಲ್ ನೀರ್ ಬರ್ತಾ ಇದೆ, ಅದನ್ನೇ ಯೂಸ್ ಮಾಡ್ಕೊಳ್ತಾ ಇದಾರೆ. ಅಧಿಕಾರಿಗಳ ಆ ಥರ ಎಲ್ಲ ಯೂಸ್ ಮಾಡ್ತಾರಾ, ಮಾಡ್ಕೋತಾರಾ?
ಅದು ಬಾಯಿಯಲ್ಲಿ ಈಗ ನೀರು
ನೀವು ಈಗ ಬಂದಿದ್ರಲ್ಲ ಅಧಿಕಾರಿಗಳು, ಕೇಳಿದ್ರ, ಪ್ರಶ್ನೆ ಮಾಡಿದ್ರ?
ಎಲ್ಲಿ ಸರ್ ಕೇಳೋಣ ಅಂದ್ರೆ ಎಲ್ಲ ಒಗ್ಗಟ್ಟಾಗಿ ನಿಂತ್ಕೋತಾರಲ್ಲ, ಏನಂತ ಕೇಳ್ತೀರಾ ಅವ್ರನ್ನ ಹೇಳಿ ಸರ್?
ಓಕೆ, ನಿಮ್ಗೆ ಏನ್ ಹೇಳ್ತಾ ಇದ್ರು?
ಅದೇ ನೀರು ನಾವು ಅದು ಪೆಟ್ರೋಲ್ ನೀರ್ನ ಬಾಯಲ್ಲಿ ಏನು ನಾವು ಇದ್ ಮಾಡಕ್ಕಾಗಲ್ಲ, ಒಂದ್ ಸ್ನಾನ ಮಾಡೋಕ್ಕಾಗಲ್ಲ, ಮೈಯೆಲ್ಲ ಉರಿ ಬರುತ್ತೆ. ಮಕ್ಳಿಗೆ ಆ ನೀರು ಸ್ನಾನ ಮಾಡಿಸೋದ್ರಿಂದ ಇನ್ಫೆಕ್ಷನ್ ಆಗುತ್ತೆ. ನಾವ್ ನಾವು ದುಡಿಯೋದೇ ಒಂದು ಒಂದ್ ದಿನಕ್ಕೆ ಇನ್ನೂರ ಮುನ್ನೂರು ರೂಪಾಯಿ ದುಡಿತೀವಿ. ಅದನ್ನ ನಾವು ತಗೊಂಡೋಗಿ ಈ ನೀರ್ನ ಯೂಸ್ ಮಾಡಿ ಆ ಇನ್ಫೆಕ್ಷನ್ ಆಗಿ ನಾವು ಮಕ್ಕಳಿಗೆ ಮೆಡಿಸಿನ್ಗೆ ಆಗೋಗುತ್ತೆ ದುಡ್ಡು.
ಒಂದ್ಸತಿ ನೋಡಿದ್ರ ಸರ್ ಆ ನೀರ್ ಹೆಂಗಿದೆ ಅಂತ?
ಆ ತರ ಪರಿಸ್ಥಿತಿ ಇಲ್ಲಿ ತುಂಬಾ ಜನಕ್ಕೆ ಆ ತರ ಪರಿಸ್ಥಿತಿ ಆಗ್ತಿದೆ.
ಈಗೀಗ ಬಿಡ್ತಾ ಇದಾರೆ, ಎರಡ್ ದಿವಸದಿಂದ ನೀರ್ ಬಿಡ್ತಾ ಇದಾರೆ ಟ್ಯಾಂಕ್ ಅಲ್ಲಿ.
ಅದೇ ಈ ದೂರನ್ನ ಇವರಿಗೆ ಹೇಳ್ಬೇಕಿತ್ತಲ್ವಾ ನೀವು? ಈ ಸಂದರ್ಭದಲ್ಲಿ ಹೇಳಿದ್ರ?
ಅದಕ್ ಮುಂಚೆ ನೀರ್ ಬಿಡ್ತಾ ಇಲ್ಲ ಆ ಕಡೆ. ಇವಾಗ ಎರಡ್ ಮೂರ್ ದಿವಸದಿಂದ ಅದು ನೀರ್ ಚೆನ್ನಾಗ್ ಬರ್ತಾ ಇದೆ ಅಂತ ಹೇಳಿ ಅಂತ ಜನಗಳಿಗೆ ಮಾಹಿತಿ ಕೊಡ್ತಾ ಇದಾರೆ. ಹೆಂಗ್ ಕೊಡ್ತಾ ಇದಾರೆ ಜನಗಳಿಗೆ ಮಾಹಿತಿ? ಇಷ್ಟು ದಿನ ನೀರ್ ಅವ್ರಿಗೆ ನಮ್ಗೆ ಸರಿಯಾಗಿ ನೀರ್ ಎಲ್ಲ ಜಗಳ ಮಾಡ್ಕೊಂಡಿದೀವಿ, ಇದಕ್ಕೋಸ್ಕರ ನಾವ್ ನಾವೇ ಹೊಡ್ಕೊಂಡ್ ಹೊಡ್ಕೊಂಡಿದೀವಿ. ಅಲ್ಲಿ ಗಂಟ ಇಲ್ಲಿರೋರು ನೋಡ್ಕೊಂಡೆ ನಿಂತ್ಕೊಂತಾರೆ. ಯಾಕೆ ಆ ತರ ಮಾಡ್ಬೇಕಾ ಕೆಲ್ಸ? ಆ ಇಷ್ಟು ಜನ ಇಷ್ಟು ದಿನ ನಾವು ನೀರಿಗೆ ತೊಂದರೆ ಮಾಡ್ತಾ ಇದೀವಿ, ತೊಂದರೆ ಆಗ್ತಾ ಇದೆ ಅಂತ ಅವ್ರಿಗೆ ಗೊತ್ತಿಲ್ವಾ ಜನಗಳಿಗೆ? ಈಗೆಲ್ಲ ಚೆನ್ನಾಗಿದೆ, ಚೆನ್ನಾಗ್ ಬಿಡ್ತಾ ಇದಾರೆ ಅಂತ ಹೇಳಿ ಅಂತ ಮಾತ್ರ ಹೆಂಗ್ ಹೇಳ್ತಾರೆ ಸರ್ ಹೇಳಿ? ಇವಾಗ ಬಂದು ನೋಡಿ ಆ ಕಡೆ ನೀರ್ ಯಾವ ತರ ವಾಸನೆ ಹೊಡಿತಾರೆ ನಿಮ್ಗೆ ಗೊತ್ತಾಗುತ್ತೆ. ಪೆಟ್ರೋಲ್ ನೀರ್ ನಾವು ಯೂಸ್ ಮಾಡ್ತಾ ಇದ್ದೀವಿ. ಇಷ್ಟು ಇಷ್ಟು ತಿಂಗಳಿನ ಇಷ್ಟು ವರ್ಷ ನಮ್ಗೆ ಬರ್ಲಿಲ್ಲ. ಇವಾಗ ಮಾತ್ರ ಈಗ ಸುಮಾರು ಐದು ಏಳೆಂಟು ತಿಂಗಳಿಂದ ನಮ್ಗೆ ಆ ತರ ನೀರ್ ಬರ್ತಾ ಇದೆ. ಇವಾಗ ಒಂದ್ ಐದಾರು ತಿಂಗಳಿಂದ ನಮ್ಗೆ ಸರಿಯಾಗಿ ನೀರೇ ಬರ್ತಾ ಇಲ್ಲ ಆ ಕಡೆ ಎಲ್ಲ.
ಹ್ಮ್ ಆ ತರ ಸಮಸ್ಯೆ ಆಗಿದೆ. ಇಲ್ಲಿ ಏನಾದ್ರು ಕೇಳಕ್ ಬಂದ್ರೆ ಬೇರೆ ತರ ಮಾತಾಡ್ತಾರೆ ಅನ್ನೋಕ್ಕೋಸ್ಕರ ನಾವ್ ಯಾ- ಭಯ ಬಿತ್ಕೊಂಡು ನಾವ್ ಯಾರು ಏನು ಕೇಳಕ್ ಹೋಗೋದಿಲ್ಲ, ನಾವ್ ಮಾತಾಡೋದು ಇಲ್ಲ. ಇದ್ರೂನು ಆದ್ರೂ ಧೈರ್ಯ ಮಾಡ್ಕೊಂಡ್ ಬಂದ್ ಮಾತಾಡ್ತಾ ಇದ್ದೀವಿ, ಜನಗಳಿಗೆ ಏನಾದ್ರು ಒಂದ್ ಒಳ್ಳೆ ದಾರಿ ಸಿಗ್ಲಿ ಅನ್ನೋದಕ್ಕೋಸ್ಕರ ಅಷ್ಟೇ, ಬೇರೆ ಏನಿಲ್ಲ ಸರ್.
ಓಕೆ, ಇಲ್ಲಿ ಇಲ್ಲಿ ನಾವು ಕೂಡ ಜನರನ್ನ ಮಾತಾಡಿಸುವಂತ ಸಂದರ್ಭದಲ್ಲಿ ಅಧಿಕಾರಿಗಳು ಬಂದಂತ ಸಂದರ್ಭದಲ್ಲಿ ಒಂದು ಒಪಿನಿಯನ್ ನೀಡಿದ್ರು. ಅಧಿಕಾರಿಗಳಿಗೆ ತೆರಳ್ತಾ ಇದ್ರು ಆ ಸಂದರ್ಭದಲ್ಲಿ ವಸ್ತುಸ್ಥಿತಿಯನ್ನ ಇಲ್ಲಿ ಜನರು ತೋರಿಸುವಂತ ಪ್ರಯತ್ನವನ್ನ ಮಾಡಿದ್ರು. ಇಲ್ಲಿ ಪೆಟ್ರೋಲ್ ನೀರು ಬರುತ್ತೆ, ನಮ್ಗೆ ಕೆಮಿಕಲ್ ನೀರುಗಳು ಬರ್ತಾ ಇದೆ, ಕುಡಿಯಕ್ಕೆ ಆಗ್ತಾ ಇಲ್ಲ, ಅದರಿಂದ ರೋಗ ರುಜಿನಗಳು ಬರ್ತಾ ಇರುವಂತದ್ದು, ಸಾಂಕ್ರಾಮಿಕ ರೋಗಗಳು ಮಕ್ಕಳಲ್ಲಿ ನಮ್ಮಲ್ಲಿ ಸ್ಪ್ರೆಡ್ ಆಗ್ತಾ ಇದೆ ಅನ್ನುವಂತಹ ದೂರನ್ನ ಇವರು ವ್ಯಕ್ತಪಡಿಸ್ತಾ ಇರುವಂತದ್ದು. ಶಿವಶಂಕರ್.